ಬೆಂಗಳೂರು ಮಾತ್ರ ಅಲ್ಲ, ಯಾವುದೇ ನಗರವಾಗ್ಲಿ ಆ ನಗರ ಸ್ವಚ್ಛವಾಗಿರ್ಬೇಕಾದ್ರೆ ಈ ಕೆರೆ ಹಾವು ಒಂದು ಮೂಲವಾದ ಕಾರಣ ಆಗಿರುತ್ತೆ. ಅಂದ್ರೆ ಇರುವಂತ ಎಲ್ಲ ತ್ಯಾಜ್ಯ ವಸ್ತುಗಳನ್ನಾಗ್ಬೋದು, ಮತ್ತೆ ಇತರೆ ಯಾವುದೇ ತರದ ನಮಗೇನು ಈ ವಾಸನೆ ದುರ್ವಾಸನೆ ಅಂತ ಹೇಳ್ತೀವಿ ಅದನ್ನ ಹೋಗ್ಲಾಡ್ಸಕ್ಕಾಗ್ಬೋದು. ಅದಕ್ಕೆ ಅಂತ ತುಂಬಾ ಫ್ರೆಂಡ್ಲಿ ಆಗಿದ್ದು ನಮ್ಮ ನೇಚರ್ನ ತುಂಬಾ ಕ್ಲೀನ್ ಆಗಿಟ್ಟಿರುವಂತ ಒಂದು ಹಾವು ಅಂದ್ರೆ ಈ ಕೇರೆ ಹಾವು. ದಯಮಾಡಿ ಈ ಕೇರೆ ಹಾವನ್ನ ಯಾರೇ ಆಗ್ಲಿ ಕೊಲ್ಲಬೇಡಿ. ಒಂದು ಕೊಲ್ಲೋದು ಮಹಾಪಾಪ, ಸ್ಪೆಷಲಿ ಹಾವುಗಳನ್ನ ಕೊಲ್ಲೋದು ಮಹಾಪಾಪ. ಅದನ್ನ ಮೀರಿ ಇದು ನಮ್ಮನ್ನ ಕಾಪಾಡ್ತಿದೆ. ಸೊ ಹಂಗಾಗಿ ನಾವು ಅದನ್ನ ರಕ್ಷಣೆ ಮಾಡೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ. ದಯಮಾಡಿ ಯಾರೇ ಆಗ್ಲಿ ಕೇರೆ ಹಾವು ಕಂಡಾಗ ಗಾಬರಿಯಿಂದ ಕಿರ್ಚಾಡ್ದಿರಾ, ಅದು ತಲೆ ಮೇಲೆ ಕಲ್ಲೆತ್ತಾಕೋದು ಆ ಥರದ್ದು ಯಾವುದು ಮಾಡ್ದಿರಾ, ಅದನ್ನ ತುಂಬಾ ಪ್ರೀತಿಯಿಂದ ನೋಡ್ಕೊಂಡು ರೆಸ್ಕ್ಯೂವರ್ಸ್ನ ಕರೆದ್ರೆ ಅದನ್ನ ರೆಸ್ಕ್ಯೂ ಮಾಡಿ ಆಚೆ ಕಡೆ ಬಿಡ್ತಾರೆ. ಸೊ ಹಂಗಾಗಿ ನಾವೆಲ್ಲ ನನ್ನ ಜೊತೆ ಎಲ್ಲ ಕೈ ಜೋಡಿಸಿ ಕೇರೆ ಹಾವನ್ನ ಸಂರಕ್ಷಿಸೋಣ. Thank you. Bengaluru ಮಾತ್ರ ಅಲ್ಲ, ಯಾವುದೇ ನಗರವಾಗ್ಲಿ ಆ ನಗರ ಸ್ವಚ್ಛವಾಗಿರ್ಬೇಕಾದ್ರೆ ಈ ಕೆರೆ ಹಾವು ಒಂದು ಮೂಲವಾದ ಕಾರಣ ಆಗಿರುತ್ತೆ. ಅಂದ್ರೆ ಇರುವಂತ ಎಲ್ಲ ತ್ಯಾಜ್ಯ ವಸ್ತುಗಳನ್ನಾಗ್ಬೋದು, ಮತ್ತೆ ಇತರೆ ಯಾವುದೇ ತರದ ನಮಗೇನು ಈ ವಾಸನೆ ದುರ್ವಾಸನೆ ಅಂತ ಹೇಳ್ತೀವಿ ಅದನ್ನ ಹೋಗ್ಲಾಡ್ಸಕ್ಕಾಗ್ಬೋದು. ಅದಕ್ಕೆ ಅಂತ ತುಂಬಾ ಫ್ರೆಂಡ್ಲಿ ಆಗಿದ್ದು ನಮ್ಮ ನೇಚರ್ನ ತುಂಬಾ ಕ್ಲೀನ್ ಆಗಿಟ್ಟಿರುವಂತ ಒಂದು ಹಾವು ಅಂದ್ರೆ ಈ ಕೇರೆ ಹಾವು. ದಯಮಾಡಿ ಈ ಕೇರೆ ಹಾವನ್ನ ಯಾರೇ ಆಗ್ಲಿ ಕೊಲ್ಲಬೇಡಿ. ಒಂದು ಕೊಲ್ಲೋದು ಮಹಾಪಾಪ, ಸ್ಪೆಷಲಿ ಹಾವುಗಳನ್ನ ಕೊಲ್ಲೋದು ಮಹಾಪಾಪ. ಅದನ್ನ ಮೀರಿ ಇದು ನಮ್ಮನ್ನ ಕಾಪಾಡ್ತಿದೆ. ಸೊ ಹಂಗಾಗಿ ನಾವು ಅದನ್ನ ರಕ್ಷಣೆ ಮಾಡೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ. ದಯಮಾಡಿ ಯಾರೇ ಆಗ್ಲಿ ಕೇರೆ ಹಾವು ಕಂಡಾಗ ಗಾಬರಿಯಿಂದ ಕಿರ್ಚಾಡ್ದಿರಾ, ಅದು ತಲೆ ಮೇಲೆ ಕಲ್ಲೆತ್ತಾಕೋದು ಆ ಥರದ್ದು ಯಾವುದು ಮಾಡ್ದಿರಾ, ಅದನ್ನ ತುಂಬಾ ಪ್ರೀತಿಯಿಂದ ನೋಡ್ಕೊಂಡು ರೆಸ್ಕ್ಯೂವರ್ಸ್ನ ಕರೆದ್ರೆ ಅದನ್ನ ರೆಸ್ಕ್ಯೂ ಮಾಡಿ ಆಚೆ ಕಡೆ ಬಿಡ್ತಾರೆ. ಸೊ ಹಂಗಾಗಿ ನಾವೆಲ್ಲ ನನ್ನ ಜೊತೆ ಎಲ್ಲ ಕೈ ಜೋಡಿಸಿ ಕೇರೆ ಹಾವನ್ನ ಸಂರಕ್ಷಿಸೋಣ. Thank you.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.